Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಜಿತ್ ಸುಮ್ಮನೆ ಲಾಕ್ ಮಾಡಿದ್ದಾನೆ. ನೀವು ವಾಲಂಟಿಯರಾಗಿ ಕೇಸ್ ತೊಗೊಂಡಿದ್ದೀರಾ ಅಂತ ಗೊತ್ತಾಯಿತು, ಹೇಗಾದರೂ ಮಾಡಿ ರಿಲೀಸ್ ಮಾಡಿಸಿ ಅಂತ ಭದ್ರ ಶ್ರವಣ್ ಹತ್ರ ಹೇಳ್ತಾನೆ. ನಿನ್ನ ಮೇಲೆ ಬೇಜಾನ್ ಕೇಸ್ ಇದೆ ಅಂತ ಗೊತ್ತು, ಬಟ್ ಈ ಕೇಸಲ್ಲಿ ಜಸ್ಟಿಸ್ ಸಿಗೋ ಥರ ಮಾಡ್ತೀನಿ ಅಂತ ಶ್ರವಣ್ ಹೇಳ್ತಾನೆ. ಕೋರ್ಟಲ್ಲಿ ಆರ್ಗ್ಯುಮೆಂಟ್ ಸ್ಟಾರ್ಟ್ ಆಗುತ್ತೆ. ವೀರಣ್ಣ ಎಕ್ಸ್ಪೈರ್ ಆಗಿದ್ದ ದಿನ ಭದ್ರ ಊರಲ್ಲೇ ಇರಲಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದ. ಬಟ್ ಅವನು ವೀರಣ್ಣ ಮನೆ ಮುಂದೆನೇ ಕೂತಿದ್ದ ಅಂತ CCTVಲಿ ಕ್ಯಾಪ್ಚರ್ ಆಗಿರೋದನ್ನ ಪ್ರೂಫ್ ಕೊಡ್ತಾನೆ ಅಜಿತ್. ಹುಡುಗರು ಗಲಾಟೆ ಮಾಡ್ಕೊಂಡಿದ್ರು, ಬಿಡ್ಸೋಕ್ಕೆ ಅಂತ ಹೋಗಿದ್ದೆ. ಈ ವಿಷಯನ ಅಜಿತ್ಗೆ ಹೇಳಿದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೈಡ್ ಮಾಡಿದೆ, ಸುಳ್ಳು ಹೇಳಿದೆ ಅಂತ ಭದ್ರ ಡ್ರಾಮಾ ಮಾಡ್ತಾನೆ. ನೆಕ್ಸ್ಟ್ ಅಶ್ವಿನಿ ದುಡ್ಡು ಕೊಟ್ಟು ಬುಕ್ ಮಾಡ್ಕೊಂಡಿರೋ ಭೂಮಿ ಕಡೆ ವಿಟ್ನೆಸ್ ಬರ್ತಾಳೆ. ಭಾಗ್ಯಮ್ಮ ವೀರಣ್ಣ ಯಾವಾಗಲೂ ಜಗಳ ಮಾಡೋರು ಅಂತ ಸ್ಟೇಟ್ಮೆಂಟ್ ಕೊಡ್ತಾಳೆ. ಅಶ್ವಿನಿ ಭದ್ರಗೆ ಖುಷಿಯಾಗುತ್ತೆ. ಭೂಮಿ ಅಜಿತ್ ಸತ್ಯಕ್ಕೆ ಶಾಕ್ ಆಗುತ್ತೆ. ಜಡ್ಜ್ ಇದನ್ನ ನೋಟ್ ಮಾಡ್ಕೊತಾರೆ. ಭೂಮಿ ಕೇಸ್ ವಿನ್ ಆಗಲಿ ಅಂತ ಸಂಗೀತ ಪೂಜೆ ಮಾಡ್ತಿರ್ತಾಳೆ. ಇದಕ್ಕೆ ಅಜಿತ್ ಅಜ್ಜಿ ಅಪೇಕ್ಷಾ ರಮಣ್ ದೊಡ್ಡ ಇಶ್ಯೂ ಕ್ರಿಯೇಟ್ ಮಾಡ್ತಾರೆ. ಭಾಗ್ಯಮ್ಮ ಅಕ್ಯೂಸ್ ಹೌದು ಅಲ್ವಾ ಅಂತ ಪರ್ಫೆಕ್ಟಾಗಿ ಎವಿಡೆನ್ಸ್ ಸಿಕ್ಕಿಲ್ಲ. ಅಜಿತ್ ಇನ್ವೆಸ್ಟಿಗೇಷನ್ ಮಾಡಿ ಬೇರೆ ಪ್ರೂಫ್ ಕೊಡಬೇಕು, ಸದ್ಯಕ್ಕೆ ಬೇಲ್ ಸಿಗಲ್ಲ ಅಂತ ಜಡ್ಜ್ ಹೇಳ್ತಾರೆ. ಶ್ರವಣ್ ನಗ್ತಿರ್ತಾನೆ. ಅಜಿತ್ ಸೈಲೆನ್ಸ್ ನೆನ್ಪು ಮಾಡ್ಕೊತಿರ್ತಾನೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.